ಕನ್ನಡ ಸಿನಿಮಾ ಮಾಡಿ ಒಳ್ಳೆ ಸಿನಿಮಾ ಮಾಡಿ ಅಂತಾರೆ. ಒಳ್ಳೆ ಸಿನಿಮಾ ಮಾಡಿದೀವಿ. ಜನ ಬಂದು ಥಿಯೇಟರ್ ಬಂದು ನೋಡಿಲ್ಲ ಅಂತಾರೆ, ಬಂದು ನೋಡಿ. ತುಂಬಾ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಆಮೇಲೆ ಆರ್ಟಿಸ್ಟ್ಗಳು ಲಕ್ಷಗಟ್ಟಲೆ ದುಡ್ಡು ಕೇಳ್ತಾರೆ, ಪ್ರಮೋಷನ್ ಒಬ್ರು ಬರಲ್ಲ. ಕನ್ನಡ ಸಿನಿಮಾ ನಾನು ನಮ್ಮ ಬಾಸ್ ಈಗ ಸಿನಿಮಾ ಮಾಡಬಾರ್ದು ಅಂತ ನಿಲ್ಸ್ಬಿಟ್ಟಿದೀವಿ. ಇದು ಫಸ್ಟ್. ಈಗ ಏನ್ ಕೇಳಿದ್ರೆ ಹೇಳಿ, ನಾನ್ ಕೇಳ್ತೀನಿ.
ಕೇಳಲ್ಲ, ಹೇಳಿ.
ರವಿಶಂಕರ್ ಸರ್ ಬಂದಿಲ್ಲ. ರವಿಶಂಕರ್ ಸರ್ ಟ್ರೈಲರ್ ಲಾಂಚಿಗೆ ಬಂದಿಲ್ಲ, ಸೆಲೆಬ್ರಿಟಿ ಶೋಗ್ ಬಂದಿಲ್ಲ, ಎಲ್ಲಿ ಫೋನ್ ಮಾಡೋದು ಪ್ರಮೋಷನ್ ಬಂದಿಲ್ಲ. ಆಮೇಲೆ ಲಕ್ಷ ಗಟ್ಟಲೆ ದುಡ್ಡು ಕೇಳ್ತಾರೆ. ಇದು ಪ್ರೊಡ್ಯೂಸರ್ ಮಾಡೋದು ಕರ್ಮ ಇದು.
ನಾಟೌಟ್ ಸಿನಿಮಾ ನಿರ್ದೇಶಕ ನಾನು. ಓವರ್ ಆಲ್ ಸಿನಿಮಾ ಇಲ್ಲಿವರೆಗೂ ಪ್ರೀಮಿಯರ್ ಶೋವರೆಗೂ ಬಂದಿದೆ ಅಂತಂದ್ರೆ ಅದೊಂಥರ ಖುಷಿ ವಿಚಾರ. ಯಾಕಂದ್ರೆ ಸಿನಿಮಾನ ನೋಡಿ ಎಲ್ಲ ಮಾಧ್ಯಮ ಮಿತ್ರರಾಗಿರ್ಬೋದು ಅಥವಾ ಸ್ನೇಹಿತರಾಗಿರ್ಬೋದು ಅಥವಾ ಸಿನಿಮಾ ರಂಗದ ಹಿರಿಯರು ಕೂಡ ಈಗ ಬಂದು ಸಿನಿಮಾ ಬಗ್ಗೆ ಮಾತಾಡಿದ್ರು. ಒಂದು ಕಂಟೆಂಟ್ ಸಿನಿಮಾ ಅಂತ ನಾನು ಏನು ಶುರು ಮಾಡಿದ್ನೋ ಕತೆ, ಆ ಕಂಟೆಂಟ್ ಸಿನಿಮಾ ಇವತ್ತು ಆ, ತೆರೆ ಮೇಲೆ ಬಂದಿದೆ. ನಿಜವಾಗ್ಲೂ ಒಂದು ಖುಷಿ ವಿಚಾರ ಏನಂತಂದ್ರೆ ಚಿತ್ರರಂಗದ ಆ, ಅಂದ್ರೆ ಆ, ಸ್ವಲ್ಪ ಹಿರಿಯರು ಬಂದು ನನ್ಗೆ ಹೇಳಿದಾಗ ಕಂಟೆಂಟ್ ಸಿನಿಮಾಗಳು ಕನ್ನಡದಲ್ಲಿ ಬರ್ತಾ ಇಲ್ಲ, ಒಂದು ಒಳ್ಳೆ ಪ್ರಯತ್ನ ಮಾಡಿದ್ಯಾ. ಆಮೇಲೆ ಸಿನಿಮಾ ಓವರ್ ಆಲ್ ನಾನು ಏನ್ ಫಸ್ಟ್ ಆಮೇಲೆ ಈ ಸಿನಿಮಾದ ಒಂದು ಭರವಸೆ ಕೊಟ್ಟಿದೆ, first half cinema free, second half ಸಿನಿಮಾಗೆ ಟಿಕೆಟ್ ತಗೋಬೇಕು ಅಂತ. ಅದನ್ನ ನೋಡ್ಬೇಕು ಅಂತಾನೆ ನಾನು ಪ್ರೀಮಿಯರ್ ಶೋ ಆಕ್ಚುಲಿ ಮಾಡಿದ್ದು. ಒಂದು ಫಸ್ಟ್ ಹಾಫ್ ಸಿನಿಮಾ ಆದ್ಮೇಲೆ ನಾವೇ ಅಂದ್ರೆ ಇಡೀ ಟೀಮ್ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ, ಯಾರಾದ್ರೂ ಹೋಗ್ತಾರಾ ಅಥವಾ ಏನಾಯ್ತು ಅನ್ನೋದನ್ನ ರಿವ್ಯೂ ಕೂಡ ಕೇಳ್ತಾ ಇದ್ವಿ. ಬಟ್ ಯಾ ಎಷ್ಟು ಜನ ಫಸ್ಟ್ ಹಾಫ್ ಅಲ್ಲಿ ಕೂತಿದ್ರು ಅಷ್ಟು ಜನ ಮತ್ತೆ ಸೆಕೆಂಡ್ ಹಾಫ್ ಅಲ್ಲಿ ಕೂತಿದ್ರು. ಫಸ್ಟ್ ಹಾಫ್ ರಿವ್ಯೂ ಕೂಡ ತಗೊಂಡಿದ್ವಿ, ಅಂದ್ರೆ ಏನ್ ಅನಿಸ್ತು ಅಂತ. ಆ ರಿವ್ಯೂ ಕೂಡ ಆಕ್ಚುಲಿ ಸೋಷಿಯಲ್ ಮೀಡಿಯಾಲಿ ಈಗ ನಾವು ಶೇರ್ ಮಾಡ್ತೀವಿ. ಅಂದ್ರೆ ಫಸ್ಟ್ ಹಾಫ್ ಏನ್ ಅನಿಸ್ತು, ಯಾ- ಈ ಆಫರ್ ವರ್ಕ್ ಆಗುತ್ತಾ, ಜನ ಇಷ್ಟಪಡ್ತಾರಾ ಅನ್ನೋದನ್ನು ಕೂಡ ರಿವ್ಯೂ ಇದೆ. ಅಂದ್ರೆ ಜೆನ್ಯೂನ್ ರಿವ್ಯೂ ತಗೊಂಡಿದೀವಿ. ಅವರ ಒಪಿನಿಯನ್ ಕೂಡ ನಾವು ಸೋಷಿಯಲ್ ಮೀಡಿಯಾಲಿ ಈಗ ಆ, ಆ, ಕೊಡ್ತೀವಿ. ಆ ಒಂದು ಭರವಸೆ ಖಂಡಿತವಾಗ್ಲೂ ಈಡೇರಿದೆ. ಏನಕ್ಕೆ ಅಂದ್ರೆ ಫಸ್ಟ್ ಹಾಫ್ ಸಿನಿಮಾ ನೋಡಿದ್ರೆ hundred percent second half cinema ನೋಡ್ಲೇಬೇಕು. ಮತ್ತೆ ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬಾ ಮೆಚ್ಚುಗೆ ಇದೆ. ಇದಕ್ಕೆಲ್ಲ ಈ ಒಂದು ಅಂದ್ರೆ ಏನ್ ಮಾಡಿದಿವೋ ಈ ಒಂದು ಅಂದ್ರೆ ಸ್ಕೀಮ್ ಆಗಿರ್ಬೋದು ಅಥವಾ ಸಿನಿಮಾ ಆಗಿರ್ಬೋದು, ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಪ್ರೊಡಕ್ಷನ್ ಹೌಸ್ ರಾಷ್ಟ್ರಕೂಟ ಪಿಕ್ಚರ್ಸ್. ಈ ಸಂಸ್ಥೆ ಏನಿದೆಯಲ್ಲ, ಈ ಸಂಸ್ಥೆ ಕಂಟೆಂಟ್ ಸಿನಿಮಾಗಳು ಒಂದು ಹೊಸ ಪ್ರತಿಭೆಗಳನ್ನ ಹುಟ್ಟಾಕುವಂತ ಸಂಸ್ಥೆ. ಯಾಕಂದ್ರೆ ಕಿಸ್ ಸಿನಿಮಾ ಇಂದ ಒಂದು ದೊಡ್ಡ ಪ್ರತಿಭೆನ ಅಂದ್ರೆ ಇಂಡಸ್ಟ್ರಿಗೆ ಹೇಗ್ ಪರಿಚಯ ಮಾಡಿಸಿದ್ರು, ಹಾಗೇನೆ ಪ್ರತಿ ಸಿನಿಮಾಲ್ಲೂ ಕೂಡ ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡುವಂತ ಒಂದು ದೊಡ್ಡ ಸಂಸ್ಥೆ ಇದು. ರವಿಕುಮಾರ್ ಸರ್ ಆಗಿರ್ಬೋದು, ಸಂಶೋಧನ್ ಸರ್ ಆಗಿರ್ಬೋದು, ಇವರ ಇಬ್ಬರ ಒಂದು ಆ ಶ್ರಮ ಏನಿದೆಯಲ್ಲ ಆ ಸಂಸ್ಥೆ ಕಟ್ಟೋದಕ್ಕೆ, ಆ ಸಂಸ್ಥೆಯ ಒಂದು ಪ್ರತಿಫಲನ ಇವತ್ತು notout ನಮ್ಮ ತೆರೆ ಮೇಲೆ ಬರೋದಕ್ಕೆ ಕಾರಣ. ಏನೇ.
ಯಾ ಇದು ಹಾಫ್ ಟಿಕೆಟ್ ನಾ ಏನ್ ಕಾನ್ಸೆಪ್ಟ್ ಮಾಡಿದ್ನೋ ಹಂಡ್ರೆಡ್ ಪರ್ಸೆಂಟ್ ಅದು ಎಕ್ಸಿಕ್ಯೂಟ್ ಆಗುತ್ತೆ. ಆ, ನಾಳೆ ಶುಕ್ರವಾರ ಸೆಲೆಕ್ಟಿವ್ ಥಿಯೇಟರ್ಸ್ ಅಲ್ಲಿ ಆಲ್ರೆಡಿ ಒಂದು ಅಡ್ವರ್ಟೈಸ್ಮೆಂಟ್ ನಾನು ಆಲ್ರೆಡಿ ಸೋಷಿಯಲ್ ಮೀಡಿಯಲ್ಲಿ ಬಿಟ್ಟಿದ್ದೀನಿ. ಆ, ಕೆಲವೊಂದು ಸಿಂಗಲ್ ಸ್ಕ್ರೀನ್ಸ್ ಅಲ್ಲಿ ಅದನ್ನ ಎಕ್ಸಿಕ್ಯೂಟ್ ಮಾಡಿದೀವಿ. ಪ್ರಸನ್ನ ಥಿಯೇಟರ್ ಏನ್ ನಮ್ಮ ಮೈನ್ ಥಿಯೇಟರ್ ಬೆಂಗಳೂರಲ್ಲಿ ನಮ್ಗೆ ಸಿಕ್ಕಿರೋದು ಮೈನ್ ಥಿಯೇಟರ್ ಪ್ರಸನ್ನ ಥಿಯೇಟರ್. ಆ ಥಿಯೇಟರ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶುಕ್ರವಾರ ಪೂರ್ತಿ ಏನ್ ನಮ್ದು ಮೂರ್ ಶೋ ಮತ್ತೆ ನಾಲ್ಕು ಶೋ ಏನಿದೆಯಲ್ಲ, ಆ ಶೋ ಫುಲ್ಲು ಕೂಡ ಪೂರ್ತಿ ಫಸ್ಟ್ ಹಾಫ್ ಫ್ರೀ ಇರುತ್ತೆ. ಸೆಕೆಂಡ್ ಹಾಫ್ ಟಿಕೆಟ್ ತಗೋಬೇಕಾಗುತ್ತೆ. ಸೆಕೆಂಡ್ ಹಾಫ್ ಇಂಟ್ರೆಸ್ಟ್ ಅನ್ಸ್ತು ಸಿನಿಮಾ ನೋಡ್ಬೇಕಂತ ನಾವ್ ಏನು ಅನೌನ್ಸ್ ಮಾಡಿದ್ವಿ, ಖಂಡಿತವಾಗ್ಲೂ ಅದು ಇದೆ- ಇರುತ್ತೆ. ಆಮೇಲೆ ರಾಜ್ಯದ ಹಲವಾರು ಹಲವಾರು ಥಿಯೇಟರ್ಗಳನ್ನ ನಾವು ಆಲ್ರೆಡಿ ಫೈಂಡ್ ಔಟ್ ಮಾಡಿದೀವಿ. ಮತ್ತೆ ಅವು ಕೂಡ ಅಲ್ಲಿ ಎಕ್ಸಿಕ್ಯೂಟ್ ಮಾಡೋದಕ್ಕೂ ಕೂಡ ಪ್ಲಾನ್ ಮಾಡಿದೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟ ಭರವಸೆ ಅಂತೆ ಆ ಆ ಒಂದು ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡ್ತಾ ಇದೀವಿ ನಾಳೆ.
ನಮಸ್ಕಾರ.
ನಮ್ ನಿರ್ಮಾಪಕರು ಮಾತಾಡ್ತಾರೆ.
ನಾನು ನನ್ನ ಹೆಸರು ಶಂಶುದ್ದೀನ್, ಪ್ರೊಡ್ಯೂಸರು. ರಾಷ್ಟ್ರಕೂಟ ಪಿಕ್ಚರ್ಸ್ ಅಲ್ಲಿ ಮೂರನೇ ಸಿನಿಮಾ ನಂದು. ಫಸ್ಟ್ ಸಿನಿಮಾ ಕಿಸ್ಸು, ಒಂದ್ ಆರು ತಿಂಗಳಿಂದ ಪುರುಷೋತ್ತಮನ ಪ್ರಸಂಗ ಅಂತ ಎರಡನೇ ಸಿನಿಮಾ ಮಾಡಿದ್ವಿ. ಇದು notout. ಈ notout cinema ಅಲ್ಲಿ ಮೂರು ಇಂಪಾರ್ಟೆಂಟ್ ವಿಷಯ ಇದೆ. ನಂಬರ್ ಒನ್, ಆಟ. ಎಲ್ಲಾರು ನೋಡಿದೀರಾ, ಆಡು ಕುರಿ ಆಟ. ಈ ಆಟ ಎಲ್ಲಾರು ಮರ್ತೋಗಿದ್ದಾರೆ, ಅದು ಎಲ್ಲಾರ್ಗೂ ಒಂದು ಹೊಸ ಪರಿಚಯ ಆಗುತ್ತೆ. ಎರಡನೇದು, ನಮ್ ಎಲ್ಲಾರು ಮೂರ್ ನಾಮ ಕೇಳಿಸ್ಕೊಂಡಿದ್ದೀರಾ. ನಮ್ ಡೈರೆಕ್ಟರ್ ನನಗೆ ಈ ಪಿಕ್ಚರ್ ಅಲ್ಲಿ ನಾಲ್ಕ್ ನಾಮ ಹಾಕಿದ್ದಾರೆ. ಪಿಕ್ಚರ್ ನೋಡಿರೋರ್ಗೆ ಗೊತ್ತಾಗತ್ತೆ ನಾಲ್ಕ್ ನಾಮ ಏನು ಅಂತ. ನೋಡ್ಬಿಟ್ಟು ಅದನ್ನ ಸ್ವಲ್ಪ ಎಲ್ಲಾರ್ಗು ಆ, ಗೊತ್ತಾಗೋ ತರ ಮಾಡಿ. ಮೋಸ್ಟ್ ಇಂಪಾರ್ಟೆಂಟ್ ಇವಾಗ ನೋಡ್ಬೇಕಿರೋದು ಆಡಿಯನ್ಸ್. ನನಗೆ ಮೂರ್ ನಾಮ ಹಾಕ್ತಾರೋ ನಾಲ್ಕ್ ನಾಮ ಹಾಕ್ತಾರೋ ಗೊತ್ತಿಲ್ಲ. ತುಂಬಾ ಸಿನಿಮಾ ಒಳ್ಳೆ ಪ್ರೀತಿಯಿಂದ ಮಾಡಿದೀವಿ, ಎಲ್ಲಾರು ಬಂದು ನೋಡಿ. ಹತ್ತು ಥಿಯೇಟರ್ ಅಲ್ಲಿ ತುಂಬಾ ಕಷ್ಟಪಟ್ಟು ಶ್ರಮ ಪಟ್ಟು ನಾವ್ ಹೇಳಿದ concept first half free, second half ಅಲ್ಲಿ ಬಂದು ನೋಡ್ಬೋದು ಅಂತ ಅನ್ಬಿಟ್ಟು ಸದ್ಯಕ್ಕೆ ನಮ್ಮ ಡಿಸ್ಟ್ರಿಬ್ಯೂಷನ್ ಇಂದ ಕನ್ಫರ್ಮೇಶನ್ ಸಿಕ್ಕಿದೆ. ದಯವಿಟ್ಟು ನಾಳೆ ಬಂದು ನೋಡಿ. Thank you.
Thank you.